ಟೇಸ್ಟೇ ಬೇರೆ ಫ್ರೆಂಡ್ಸ್, ಮಸ್ತಾಗಿರುತ್ತೆ. ಬಿಸಿ ಬಿಸಿ ತುಪ್ಪ ಹಾಕೊಂಡು ತಿಂದರೆ ಅಂತೂ ನೋಡಿ ಇಲ್ಲಿ ಎರಡು ಸೈಡು ತುಂಬ ಚೆನ್ನಾಗಿ ನಾನು ಕುದಿಸ್ಕೊಂಡೆ, ಒಂದು ಕಡುಬನೂ ಒಡೆದಿಲ್ಲ ನೋಡಿ ಬಟ್ಟಿ ಕಡುಬು. ಇದನ್ನು ಡೆಲಿವರಿ ಆದಾಗೆ ಬಟ್ಟಿ ಕಡುಬು ಅಂಥೇಳಿ ಉತ್ತರ ಕರ್ನಾಟಕ ಸೈಡ್ ಎಲ್ಲರಿಗೂ ಕೊಡ್ತಾರೆ ಫ್ರೆಂಡ್ಸ. ನೀವು ಒಮ್ಮೆ ಬಟ್ಟಿ ಕಡುಬು ಯಾವಾಗ ಬೇಕಾದವ್ರು ಮಾಡ್ಕೊಂಡು ತಿನ್ಬೋದು, ಡೆಲಿವರಿ ಆದವ್ರು ಮಾತ್ರ ಅಂತಲ್ಲ, ಯಾರು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ನಾನಿಲ್ಲಿ ನಿಮಗೆ ಎಲ್ಲ ಆದಮೇಲೆ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರ ನೋಡೋದನ್ನು ಮರಿಲಿಕ್ಕೆ ಹೋಗ್ಬೇಡಿ, ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟು ನಮ್ಮ ಮೇಲೆ ಇರಲಿ ಫ್ರೆಂಡ್ಸ. ನೋಡಿ ಇಲ್ಲಿ ಕಟ್ ಮಾಡಿ ತೋರಿಸ್ತಾ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೀರು ಬಂದಿಲ್ಲ? ಹಾಂ, ಹೊರಗೆ ಬಿಟ್ಟಿಲ್ಲ ಶ್ರೇಯಾ, ಚಲೋ ಇಲ್ಲ, ಆಪಿದೆ. ಓ ಬಂದಿಲ್ಲ ಹಾಗಾದರೆ ಫ್ರೆಂಡ್ಸ. ಈಗ ಪೂಜೆ ಎಲ್ಲ ಆಗಿದೆ ಆಲ್ರೆಡಿ. ಇಲ್ಲಿ ದೋಸೆ ಕೂಡ ರೆಡಿ ಮಾಡ್ತಾ ಇದ್ದೀನಿ ಬೆಳಗ್ಗೆ ತಿಂಡಿಗೆ ದೋಸೆ. ಮತ್ತು ನಮ್ಮದು ತೀಮಾರಿ ಚಟ್ನಿನೇ, ಅದೇ ಚಟ್ನಿ ತೀಮಾರಿದೇ ಬೇಕು. ಕಾಯಿ ಚಟ್ನಿ ಮಾಡ್ತಿರ್ತಿಲ್ಲ, ಅದರಲ್ಲಿ ತೀಮಾರಿ ಹಾಕಲೇಬೇಕು. ಅದು ಶ್ರೇಯನಿಗೂ ತುಂಬ ಇಷ್ಟ, ನಮಗೂ ಇಷ್ಟ. ಹಾಗಾಗಿ ಈಗ ಪೂಜೆ ಎಲ್ಲ ಅಷ್ಟು ಆಗಿದೆ ನೋಡಿ. ಶ್ರೇಯ ಇವತ್ತು ಮನೆಯಲ್ಲಿದ್ದಾಳೆ, ಎಕ್ಸಾಮ್ ಇಲ್ಲ. ನಾಲ್ಕು ದಿನಕ್ಕೊಂದು ಮೂರು ದಿನಕ್ಕೊಂದು ಎಕ್ಸಾಮ್ ಇದೆ ಫ್ರೆಂಡ್ಸ, ಡೈಲಿ ಏನಿಲ್ಲ. ಹಾಗಾಗಿ ಈಗ ನೋಡಿ ಇಲ್ಲಿ ಪೂಜೆ ಕೂಡ ಆಗಿದೆ, ಕಾಣಿಸ್ತದಲ್ಲ. ಸಿಂಪಲಾಗಿ ಮಾಡ್ತೀನಿ. ಹೂ ಕಮ್ಮಿ ಆಗ್ತಾಯಿದೆ, ದಾಸವಾಳ ಹೂ ಇಲ್ಲ ನೋಡಿ, ಒಂದೇ ಆಗಿದೆ. ಹೊರಗಡೆ ತುಳಸಿಗೆಲ್ಲ ಇಟ್ಟು ಬರುವಷ್ಟರಲ್ಲಿ ಒಂದೇ ಇರುತ್ತೆ. ಮಲ್ಲಿಗೆ ಹೂವು ಇತ್ತು ಸ್ವಲ್ಪ, ಮಲ್ಲಿಗೆ ಹೂವನ್ನೇ ಇಟ್ಟಿದ್ದೀನಿ ಈಗ. ಹಾಗೆ ಇಲ್ಲಿ ಬಂದರೆ ದೋಸೆ ರೆಡಿ ಆಗ್ತಾಯಿದೆ. ಮತ್ತು ಸ್ವಲ್ಪ ಮಾಡಿದೆ ತೀಮಾರಿ ಚಟ್ನಿ ಕೂಡ, ಜಾಸ್ತಿ ಏನು ಮಾಡಲಿಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಒಗ್ಗರಣೆ ಕೊಟ್ಟು ಶ್ರೇಯ ಮಾಡಿದ್ಲು. ಇಲ್ಲಿ ಚಹಾ ಕೂಡ ಇಟ್ಕೊಂಡು ಕೂತಿದ್ದೀನಿ ಕುಡಿಬೇಕಂಥೇಳಿ. ನೋಡಿ ಇಲ್ಲಿ ದೋಸೆ ರೆಡಿಯಾಗಿದೆ, ಗರಿ ಗರಿಯಾಗಿರುವಂಥ ದೋಸೆ. ಇಲ್ಲಿ ಎತ್ತಿಡ್ತೀನಿ, ತುಂಬ ಚೆನ್ನಾಗಿ ಬರ್ತದೆ ದೋಸೆ. ವಾವ್, ಸಖತ್ ಸಾಫ್ಟಾಗಿ ನೋಡಿ. ನಾನು ನೀರದು ಏನು ಹಾಕಲ್ಲ ಜಾಸ್ತಿ ಹಂಚಿಗೆಲ್ಲ, ಹಾಗೆ ಹರಡ್ಬಿಡ್ತೀನಿ, ಹಾಗೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಮೇಲ್ಗಡೆ ಅಂದರೆ ಯಾಕೆ ಎಣ್ಣೆ ಹಾಕ್ತೀನಿ ಮೇಲ್ಗಡೆ ಅಂದರೆ ಗಟ್ಟಿಯಾಗಿ ಬರ್ತದೆ, ಸ್ವಲ್ಪ ಸಾಫ್ಟ್ ಆಗಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಸ್ವಲ್ಪ ನೋಡಿ ಒಂದು ಕಾಲು ಟೀ ಸ್ಪೂನಷ್ಟು ಈ ಥರ ಬೊಟ್ಟು ಬೊಟ್ಟು ಎಣ್ಣೆ ಬಿಡ್ತೀನಿ ನಾನು, ಜಾಸ್ತಿ ಎಣ್ಣೆ ಹಾಕಲ್ಲ. ಮಸಾಲೆ ದೋಸೆಗೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಮೇಲ್ಗಡೆ ಎಲ್ಲ ಮುಚ್ಚಳ ಮುಚ್ತಾರೆ, ನಾನು ಇದಕ್ಕೆ ಮುಚ್ತಾ ಇಲ್ಲ ಜಾಸ್ತಿ, ನಾನು ಮುಚ್ತೇನೆ ಯಾವಾಗಲೂ. ಈಗ ಸ್ವಲ್ಪ ನಾನು ಕೂಡ ಕೆಲಸಕ್ಕೆ ಹೋಗಬೇಕು. ನೀರು ಬಂದಿದೇನೋ, ನೀರು ಬಿಟ್ಟು ಗಿಡಗಳಿಗೆ ನೀರು ಬಿಟ್ಟು ಕುಡಿ ನೀರು ತುಂಬಿಕೊಂಡು ಹೋಗ್ಬೇಕಂತ ಮಾಡಿದ್ದೆ. ನೀರು ಬಂದಿಲ್ಲ ಅಂದ್ಲು ಶ್ರೇಯ. ಮತ್ತೇನು ಮಾಡಲಿಕ್ಕಾಗತ್ತೆ, ನೀರು ಬಂದಿಲ್ಲ ಅಂದ್ಲು. ಅದಕ್ಕಾಗಿ ಈಗ ನಾನು ಹೋಗೋದು ಕೆಲ್ಸಕ್ಕೆ ಹೋಗಿಬಿಡ್ತೀನಿ, ಬಟ್ಟೆ ತೊಳೆದು ಹಾಕಿ ಬೇಗ ಬೇಗ. ಮತ್ತೆ ಬಂದು ಮಧ್ಯಾಹ್ನ ಅಡುಗೆ ಮಾಡಬೇಕು, ಏನಾದರೂ ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕಲ್ಲ ಮಧ್ಯಾಹ್ನಕ್ಕೆ ಬಂದು. ಶ್ರೇಯ ಮನೆಯಲ್ಲಿ ಇರೋ ಕಾರಣ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ನಿಮಗೂ ಕೂಡ ಕಾಣುತ್ತೆ ಎಲ್ಲ ಸೂಪರಾಗಿ ದೋಸೆ ನೋಡಿ. ನಾನು ಯಾವಾಗಲೂ ದೋಸೆಗಳನ್ನ ಎರಡು ಸೈಡ್ ಬೇಯಿಸ್ತೇನೆ ಜಾಸ್ತಿ. ಇದನ್ನೇನಿದೆ ಮಸಾಲೆ ದೋಸೆ ಒಂದೇ ಸೈಡ್ ಬೇಯಿಸ್ತೇನೆ. ಏನು ಮಾಡ್ತೇನೆ ತೊಗೊಬರ್ಲಿ, ಹಾಕೋಬರ್ರಿ, ಹಾಕೋಬ. ಪಪ್ಪ ಬಂದ್ರ ನೋಡಿ ಇಲ್ಲಿ ದೋಸೆ ರೆಡಿ ಆಯಿತು. ಶ್ರೇಯನಿಗೆ ತಗೋ ಚಟ್ನಿ ತಗೋ, ಹಾಕೋಬ ತಾವಂಡಿ ಚಟ್ನಿ. ಚ ಬಿಸಿ ಮಾಡ್ಬೇಕಾದ ಆರಿರ್ಬೇಕು.
ಬಿಸಿ ಮಾಡಿ.
ಹಾಂ, ಇದು ಸುಡ್ತದೆ ಎತ್ತಿಡು. ಹಾಂ, ಇಲ್ಲ ಆರೈತಿ ನೋಡಿ. ಶ್ರೇಯಮ್ಮ ತಿಂಡಿ ತಿಂತಾಳೆ. ಶ್ರೇಯ, ಎಕ್ಸಾಮ್ ಎಷ್ಟಾದ ನಿನಗೆ?
ಎರಡು.
ಎರಡು ಆಯಿತಾ? ಸೆಕೆಂಡ್ ಪಿ ಯು ಸಿದು ಎರಡು ಮುಗಿದಿದೆ ಫ್ರೆಂಡ್ಸ. ಇನ್ನು ನಾಳೆ ಒಂದಿದೆಯಲ್ಲ ಮೂರನೇದು.
ಹ್ಞೂ.
ಹೌದಾ? ನೋಡು ನೋಡಿ, ದೋಸೆ ಚಟ್ನಿ, ತಿಮಾರಿ ಚಟ್ನಿ ಮಾಡಿದ್ದೀನಿ. ಸ್ವಲ್ಪ ಹಸಿ ಶೇಂಗಾ, ಕೊಬ್ಬರಿ ಅದೆಲ್ಲ ಹಾಕಿ ತುಂಬ ಚೆನ್ನಾಗಿದೆ. ಚಹಾ ಬಿಸಿ ಮಾಡ್ಕೋತಾ ಇದ್ದಾಳೆ. ಎಂಟು ಗಂಟೆ ಮೇಲೆ ಆಯಿತು. ಹಾಗಾಗಿ ಫ್ರೆಂಡ್ಸ್ ಅವಳೀಗ ತಿಂಡಿ ತಿನ್ನಲಿ, ನಾನು ಬಟ್ಟೆ ತೊಳೆದು ಹಾಕ್ತೀನಿ. ಪೂಜೆದಾಗಿದೆ ಅಲ್ಲ, ಬಟ್ಟೆ ಇದೆ ಸ್ವಲ್ಪ, ಬಟ್ಟೆ ತೊಳೆದು ಹಾಕ್ತೇನೆ. ಹಾಗಾಗಿ ಬಟ್ಟೆ ತೊಳೆದು ಹಾಕಬೇಕು. ಇನ್ನು ಕೆಲಸ ಮಾತ್ರ ಫುಲ್ ಇದೆ. ನೀರು ಬಂದಿಲ್ಲ, ನೀರು ಬಂದು ಬರಬೇಕಾಗಿತ್ತು ಇವತ್ತು, ನೀರು ಬಂದಿಲ್ಲ. ಹಾಗಾಗಿ ಗಿಡಗಳಿಗೆಲ್ಲ ನೀರು ಹಾಕಬೇಕು. ಮಾಡ್ತೇನೆ ಫ್ರೆಂಡ್ಸ. ಇಲ್ಲಾಂದರೆ ನೀರು ಬರದೇ ಇದ್ದರೆ ಏನು ಮಾಡ್ತೀನಿ, ಬೇಗ ಬೇಗ ಕೆಲ್ಸಕ್ಕೆ ಹೋಗಿಬಿಡ್ತೀನಿ. ಸುಮ್ಮನೆ ಮತ್ತೆ ಲೇಟಾಗುತ್ತೆ, ಕೆಲ್ಸಕ್ಕೆ ಹೋಗಿಬಿಡ್ತೀನಿ. ಬಂದಮೇಲೆ ನಿಮಗೆ ಸಿಗ್ತೀನಿ. ನೋಡಿ ಮೇಲ್ಗಡೆ ಬಂದೆ ಫ್ರೆಂಡ್ಸ. ಮೇಲ್ಗಡೆದು ಟ್ಯಾಂಕಿಂದು ನೀರು ಖಾಲಿಯಾಗಿದೆ. ಈ ಕೋಲು ಮನೆ ಒರೆಸೋ ಕೋಲಿಂದನೇ ಕ್ಲೀನ್ ಮಾಡ್ಬೇಕಂತ ಬಂದೆ. ಇಲ್ಲಿ ಪಪ್ಪಾಯಿ ಗಿಡ ನೋಡಿ, ಸಿಟಿ ಇದಕ್ಕೆ ಸ್ಲ್ಯಾಬಿಗೆ ತಾಯ್ಕ್ಬಿಟ್ಟೈತಿ, ಪಪ್ಪಾಯಿ ಕಾಯಿನ ಇದಾಗತ್ತಾವ. ಇದೆಲ್ಲ ಕಸ ಗುಡಿಸ್ಬೇಕು ನೋಡಿ. ಒಂದಿನ ಬಂದು ಆಗ್ತಾನೆ ಇಲ್ಲ ನನಗೆ ಕೆಲಸದಾಗ. ನೋಡಿ ಈಗ ಇದ್ರೊಳಗಡೆ ಇಳಿಯುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ ಇಳಿಲಿಕ್ಕೆ.
ನಾನು ಸ್ವಲ್ಪ ದಪ್ಪ ಅಲ್ಲ, ಅದಕ್ಕಾಗಿ ಏನು ಮಾಡೋದಂದರೆ ಇದು ನೀರೆಲ್ಲ ತೆಗೆದು ಹಾಕಬೇಕೀಗ. ನೀರೆಲ್ಲ ತೆಗೆದು ಹಾಕ್ತೀನಿ ಫ್ರೆಂಡ್ಸ್. ಈಗ ಇದೆಲ್ಲ ನೀರು ನೋಡಿ, ಸಿಂಟೆಕ್ಸ್ ನಾನು ತೊಳೆದೆ ಫ್ರೆಂಡ್ಸ್, ಅದರೊಳಗಡೆನೇ ಇಳಿದು ತೊಳೆದು ಬಿಟ್ನಿ. ತುಂಬ ಲೇಟಾಗಿದೆ ಈಗ, ನೀರು ಬಂದಿಲ್ಲಲ್ಲ ಅದಕ್ಕೆ ತೊಳೆದು ಬಿಟ್ನಿ. ಇನ್ನು ಸಾಕಾಯಿತು ನೋಡಿ. ಅದರೊಳಗಡೆ ಇಳಿ ತೊಳೆದಂದ್ರೆ ತುಂಬ ಕಷ್ಟ. ಐದುನೂರು ಲೀಟ್ರದಿದೆ, ಇಳಿದ್ರೆ ವಾಪಸ್ ಬರೋದೇ ಇಲ್ಲ. ಮತ್ತು ಹತ್ತಲಿಕ್ಕೆ ಬರಲಿಲ್ಲ, ಯಜಮಾನ್ರು ಬಂದು ಮೇಲೆ ತೊಗೊಂಡ್ರು ನನ್ನನ್ನು. ಈ ಥರ ಆಗುತ್ತೆ ಫ್ರೆಂಡ್ಸ್. ಅವರು ದಪ್ಪ ನಾನು ದಪ್ಪ, ತುಂಬಾ ಕಷ್ಟ. ಆದರೂ ಅವ್ರು ಟ್ಯಾಂಕೆಲ್ಲ ತೊಳಿಲಿಕ್ಕೆ ಹೋಗ್ತಾರೆ. ವಿಡಿಯೋಗಳು ಶೇರ್ ಮಾಡಿದ್ದೀನಿ ನಾನು ಆಲ್ರೆಡಿ. ನೀರಿಲ್ಲ ಅಂಥೇಳಿ ಪಂಪ್ ಚಾಲು ಮಾಡಿದ್ರು ನೋಡಿ, ಈಗ ಮೋಟ್ರ್ ಚಾಲು ಮಾಡಿದರು ಕೆಳಗಿನ ಸಿಂಟೆಕ್ಸ್ದು. ನೀರು ಇನ್ನೂ ಬಂದಿಲ್ಲ. ನಾನು ಅಷ್ಟು ಬಟ್ಟೆ ತೊಳೆದು ಹಾಕ್ತೀನಿ, ಬಂದು ಬಿಸಿಲ ಸಾಕಾಗುತ್ತೆ ಅಂಥೇಳಿ ಕೆಲ್ಸಕ್ಕೆ ಹೋಗ್ಬೇಕು, ಲೇಟ್ ಆಗುತ್ತೆ. ಮತ್ತು ಫೋನ್ ಮಾಡ್ತಾರೆ ಅವ್ರಿಗೆ, ಅಂದ್ರೆ ಅವ್ರಿಗೆ ಪಾತ್ರೆದು ಬೇಕಾಗಿರ್ತಲ್ಲ. ನಾನು ಕೆಲ್ಸಕ್ಕೆ ಹೋಗೋದು, ಪಾತ್ರೆ ತೊಳೆದು, ಕಸ ಗುಡಿಸೋದು, ಒರೆಸ್ಲಿಕ್ಕೆ ಹೋಗ್ತೀನಲ್ಲ, ಲೇಟ್ ಆಗುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಬರ್ಲಿಕ್ಕೆ ಹೇಳಿದ್ದಾರೆ, ಮಾಡಿಟ್ಟು ಬರಬೇಕು ಫ್ರೆಂಡ್ಸ. ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ಬೆಳಗ್ಗೆ ಸಿಂಟೆಕ್ಸ್ ತೊಳೆದು ತಿಂಡಿ ತಿಂದು ಬೇಗ ಬೇಗ ಡ್ರೆಸ್ ಹಾಕ್ಕೊಂಡು ಕೆಲ್ಸಕ್ಕೆ ಹೋದೆ. ಕೆಲಸದಿಂದ ಬರುವಾಗ ಮಧ್ಯಾಹ್ನ ಆಯಿತು, ಸಿಕ್ಕಾಪಟ್ಟೆ ಸುಸ್ತಾಯಿತು. ಬಂದು ಸ್ವಲ್ಪ ಮಲ್ಕೊಂಡೆ. ಈಗ ಸಾಯಂಕಾಲ ಏನಾದರೂ ಮಾಡಬೇಕಂದೆ, ರೆಸಿಪಿ ಮಾಡಬೇಕಂದೆ ಹಸಿ ತೆಂಗಿನಕಾಯಿ ತಂದಿದ್ದಾರೆ ಯಜಮಾನ್ರು. ಕಾಯಿ ಸಿಪ್ಪೆ ತೆಗಿಲಿಕ್ಕೆ ಹೋಗಿದ್ರಂತೆ, ಹಸಿ ತೆಂಗಿನಕಾಯಿ ತಂದಿದ್ದಾರೆ. ಅದರದ್ದೇ ಉತ್ತರ ಕರ್ನಾಟಕದ ಬಟ್ಟಿ ಕಡಬು ಅಂತ ಕರೀತಾರೆ ನೋಡಿ, ಡೆಲಿವರಿ ಆದವರಿಗೆ ಕೊಡ್ತಾರೆ. ಆ ಬಟ್ಟಿ ಕಡುಬು ಮಾಡ್ಬೇಕಂಥೇಳಿ ಇವತ್ತು ಅಂದ್ಕೊಂಡಿದ್ದೇನೆ, ಬಟ್ಟಿ ಕಡುಬು ಮಾಡ್ತೀನಿ ಫ್ರೆಂಡ್ಸ್ ಈಗ. ಹಾಗಾಗಿ ನೀರು ಬಂದಿದೆ ಇವತ್ತು. ಈಗ ಒಳಗಡೆ ಕುಡಿಲಿಕ್ಕೆಲ್ಲ ತುಂಬಿಕೊಂಡೆ. ಬೆಳಗ್ಗೆ ಕೆಳಗಿನ ಸಿಂಟೆಕ್ಸು ಮೇಲೆ ಬಿಟ್ಟಿದ್ದೀವಿ ನೀರು, ಅದು ತುಂಬಿದೆ. ಈಗ ಇಲ್ಲಿ ನೀರು ಬಿಡ್ತಾಯಿದ್ದೀನಿ ಮೆಣಸಿನ ಗಿಡಕ್ಕೆ. ಆ ಕಡೆ ಗುಳ್ಳ ಗಿಡಕ್ಕೆಲ್ಲ ಬಿಟ್ಟು ಬಂದಿದ್ದೀನಿ ಈಗ. ಇಲ್ಲಿ ನೋಡಿ, ಇಲ್ಲಿ ಈಗ ಮೆಣಸಿನ ಗಿಡಕ್ಕೆಲ್ಲ ಬಿಡ್ತಾಯಿದ್ದೀನಿ ಇಲ್ಲಿ ನೀರನ್ನು. ನನ್ನ ಫೋನು ಸ್ವಲ್ಪ ಹಾಳಾಗಿದೆ, ಕ್ಲಿಯರಾಗಿ ಬರ್ತಾಯಿಲ್ಲ. ಮೆಣಸಿನ ಗಿಡಕ್ಕೆ ನೀರು ಹೀಗೆ ಬಿಡ್ತಾಯಿದ್ದೀನಿ. ಗುಲಾಬಿ ಹೂವು ಕೂಡ ಆಗಿದ್ದಾವೆ ತುಂಬಾ. ಇಲ್ಲಿ ಎಲ್ಲ ಬಿಟ್ಟಿದ್ದೀನಿ, ಈ ಕಡೆಗೆಲ್ಲ ಬಿಟ್ಕೊಂಡ್ಬಂದಿದ್ದೀನಿ. ಇದು ನೀರು ಚೇಂಜ್ ಮಾಡಬೇಕು ಇವತ್ತು. ನೀರು ಬಂದಿದ್ದಿಲ್ಲ ಅಂಥೇಳಿ ತುಂಬ ದಿನ ಆಯಿತು ಚೇಂಜ್ ಮಾಡಿರಲಿಲ್ಲ. ನೋಡಿ ಇಲ್ಲೆಲ್ಲ ಈಗ ನೀರು ಬಿಟ್ಟು ಹೋಗಿದ್ದೀನಿ. ಅಲ್ಲಿ ಗುಳ್ಳ ಗಿಡಕ್ಕೆ ಕೂಡ ನೀರು ಬಿಟ್ಟಿದ್ದೀನಿ ಆಲ್ರೆಡಿ, ಕಾಣಿಸ್ತಿದೆಯಲ್ಲ. ಅದಕ್ಕಾಗಿ ಗುಳ್ಳಕಾಯಿ ಕೂಡ ಆಗ್ತಾಯಿದ್ದಾವೆ. ಈಗ ಇದು ನೀರು ಬಿಟ್ಕೊಂಡು ಇಲ್ಲಿ ಕೂಡ ನೋಡಿ ಗುಳ್ಳ ಕಾಯಿಯಾಗಿ ಹೂವು ಬಿಟ್ಟಿದೆ, ಕೆಳಗೆ ಒಂದು ಕಾಯಿ ಕೂಡ ಆಗಿದೆ, ಕೊಯ್ಯುವಾಗ ತೋರಿಸ್ತೇನೆ. ಹಾಗಾಗಿ ಅದು ಆ ನೀರು ಬಿಡ್ತಾ ಬಿಡ್ತೇನೆ ನಾನು ಇಲ್ಲಿ ತರಕಾರಿ ಕೂಡ ಕಟ್ ಮಾಡ್ಕೋತೀನಿ ಈಗ. ಯಪ್ಪ ದೇವ್ರೆ, ಸಾಕಾಯ್ತು ಫ್ರೆಂಡ್ಸ್. ಹೆಣ್ಮಕ್ಳ ಕೆಲಸ ಎಷ್ಟು ಮಾಡಿದರೂ ಆಗೋದೇ ಇಲ್ಲ. ಈಗ ಗಂಜಿ ಅನ್ನ ಮಾಡ್ತೇನೆ. ಹರಿವೆ ಸೊಪ್ಪು ಇಲ್ಲಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ, ಕಟ್ ಮಾಡ್ಕೋತೇನೆ. ಇಲ್ಲಿ ಹಾಗಲಕಾಯಿ ಹುರಿಲಿ ಹುರಿಬೇಕಂತೆ. ಈರುಳ್ಳಿ ತಂದಿದ್ದೇನೆ ಹರಿವೆ ಸೊಪ್ಪಿಗೆ. ಹಾಗೆ ಇದನ್ನೆಲ್ಲ ಕಟ್ ಮಾಡ್ಕೋತ ಕಟ್ ಮಾಡ್ಕೋತ ಸ್ವಲ್ಪ ನೀರು ಕೂಡ ಬಿಡ್ತೇನೆ. ಬಿಟ್ಟು ಒಳಗಡೆ ರೆಸಿಪಿ ಮಾಡಬೇಕು. ಆಲ್ರೆಡಿ ನಾಲ್ಕೂವರೆ ಆಗಿದೆ ಟೈಮ್, ನಾಲ್ಕೂವರೆ ಐದು ಗಂಟೆ ಆಗ್ತಾ ಬಂದಿದೆ ಫ್ರೆಂಡ್ಸ್. ಈಗ ಮಾಡ್ಕೋತಾ ಮಾಡ್ತೀನಿ, ಎಷ್ಟಾಗುತ್ತೆ ಅಷ್ಟನ್ನು ಟ್ರೈ ಮಾಡ್ತೇನೆ, ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ ಇಲ್ಲಿ ಹಿಟ್ಟು ರೆಡಿ ಇದೆ ಫ್ರೆಂಡ್ಸ್. ಹಾಗೆ ಇಲ್ಲಿ ನೋಡಿ ಹಾಗಲಕಾಯಿ ಕೂಡ ಕಟ್ ಮಾಡಿ ತಂದಿಟ್ಟೆ. ಈಗ ಇಲ್ಲಿ ಈರುಳ್ಳಿ, ಹಾಗೆ ಇಲ್ಲಿ ಸೊಪ್ಪು ಕೂಡ ಕಟ್ ಮಾಡಿ ನೀರಿಗೆ ಹಾಕಿದ್ದೇನೆ, ಕ್ಲೀನ್ ಆಗಬೇಕಲ್ಲ. ಸ್ವಲ್ಪ ಪಾತ್ರೆ ಇದೆ ಫ್ರೆಂಡ್ಸ್. ಈಗ ಕಡುಬು ಮಾಡ್ತೇನೆ, ಟೈಮಾಗಿದೆ. ನೋಡಿ ಬಟ್ಟಿ ಕಡುಬು ರೆಡಿ ಇದೆ ಫ್ರೆಂಡ್ಸ್. ಇಲ್ಲಿ ನಾನು ನೀರಲ್ಲೇ ಇವು ಬಾಣಂತಿಯರು ಮಾಡೋದಾದರೆ ನಾ ನೀರಲ್ಲೇ ಮಾಡಬೇಕಾಗತ್ತೆ, ನೀರಲ್ಲೇ ಬೇಯಿಸ್ಕೋಬೇಕು, ಇಲ್ಲಾಂದರೆ ಉಗ ಮೇಲೆ ಬೇಯಿಸ್ಕೋಬೇಕಾಗತ್ತೆ. ಇದನ್ನು ನಾನಿಲ್ಲಿ ಗೋಧಿ ಹಿಟ್ಟು ಹಾಕಿರೋದ್ರಿಂದ ಉಗ ಮೇಲೆ ಸರಿಯಾಗಲ್ಲ. ಹಾಗೂ ಕೂಡ ಮಾಡ್ತಾರೆ ಉಗ ಮೇಲೆ, ಇಲ್ಲ ಅಂತಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆಲ್ಲ. ನಾನೀಗ ಸರ್ವ್ ಮಾಡಲಿಕ್ಕೆ ಸ ಇಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕೈಯಲ್ಲಿ ಹಿಡಿದ್ರೆ ಓಹೋ ಸುಡ್ತಾ ಇದ್ದಾವೆ ಫ್ರೆಂಡ್ಸ್. ಇನ್ನೂ ಸಿಕ್ಕಾಪಟ್ಟೆ ಡಿಸೈನ್ಸ್ ಹೇಗೆ ಬಂದಿದೆ ನೋಡಿ. ಇದನ್ನು ಮಾಡಲೇಬೇಕು, ಇಲ್ಲ ಅಂದರೆ ಏನಾಗುತ್ತೆ, ಇವು ನೀರಲ್ಲಿ ಒಡೆದು ಬಿಡ್ತಾವೆ. ಆವಾಗ ಸ್ವೀಟ್ ಎಲ್ಲ ಕೊಬ್ಬರಿ ಆಯಿತು ಎಲ್ಲ ಆಯಿತು ಹೊರಗೆ ಹೋಗಿಬಿಡುತ್ತೆ. ಇದರೊಟ್ಟಿಗೆ ತುಪ್ಪ ಹಾಕೊಂಡು ತಿಂದರೆ ಅಂತೂ ಸೂಪರ್ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ತುಂಬ ಚ ಟೇಸ್ಟಿಯಾಗಿ ಇರುತ್ತೆ ಇದು. ಬಾಣಂತಿಯರಿಗಾಯಿತು, ಮಕ್ಕಳಿಗೆ, ಎಲ್ಲರೂ ತಿನ್ಬೋದು, ಒಬ್ಬರೇ ಅಂತಲ್ಲ. ನೋಡಿ ನಾನೀಗ ಏನು ಮಾಡ್ತೀನಪ್ಪ ಅಂದರೆ, ಈ ಒಂದು ಸ್ವಲ್ಪ ಹಿಟ್ಟು ಉಳೀತು, ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ಅದೊಂದಿಷ್ಟು. ನೋಡಿ ಏನು ಗೊತ್ತಾ ಫ್ರೆಂಡ್ಸ್, ನಾನು ಮಾಡಿದ್ರಲ್ಲಿ ಸ್ವಲ್ಪ ಒಡೆದಿದೆ ನೋಡಿ, ಜ್ಯೂಸ್ ಎಲ್ಲ ಹೊರಗೆ ಬರುತ್ತೆ, ಸ್ವೀಟೆಲ್ಲ ಇಲ್ಲಿ ಓಪನ್ ಆಗಿದೆ ಕಾಣಿಸುತ್ತಾ. ಮಾಡುವಾಗ ಸ್ವಲ್ಪ ಹುಷಾರಿರಬೇಕು. ನೋಡಿ ಈ ಥರ ಆಗಿದೆ. ಈಗ ನಾನೀಗ ಈ ಕಡೆಗೆ ಹಾಗಲಕಾಯಿ ಹುರ್ಲಿಕ್ಕೆ ಇಟ್ಕೋತೇನೆ. ನನ್ನ ಪಾತ್ರೆಗಳು ಎಲ್ಲೆಲ್ಲಿ ಇಟ್ಟಿದ್ದೀನಿ ಹುಡುಕ್ತೇನೆ ಈಗ. ನೋಡಿ ಇಲ್ಲಿ ಹಾಗಲಕಾಯಿ ಹುರಿಬೇಕಂತೇಳಿ ತವಾ ಕೂಡ ಇಟ್ಕೊಂಡೆ ಒಂದು. ಇದು ಈಗ ಕರೆಕ್ಟಾಗಿ ಬೆಂದಿದೆ ನೋಡಿ. ಈ ಥರ ಪಟ್ ಅಂಥೇಳಿ ಒಡೆದು ಬಿಡ್ತವೆ ಫ್ರೆಂಡ್ಸ್. ನೋಡಿ ಒಡೆದು ಇದರೊಟ್ಟಿಗೆ ಎಲ್ಲ ಕೊಬ್ಬರಿ ನೀರಿನಲ್ಲಿ ಇದು ಆಗ್ತವೆ. ಈಗ ಗ್ಯಾಸ್ ಕೂಡ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಗ್ಯಾಸ್ ಆಫ್ ಮಾಡಿ ತಗೋತೇನೆ. ಒಂದೊಂದು ಏನು ತೆಗೆಯುವಂಥದ್ದಿಲ್ಲ, ಏನಾಗಲ್ಲ ಇದು. ನೋಡಿ ಇದರೊಟ್ಟಿಗೆ ತುಪ್ಪ ಹಾಕ್ಕೊಂಡು ತಿಂದುಬಿಟ್ರೆ ಆಯ್ತು ನೋಡಿ, ಮಸ್ತ್. ನಮ್ಮ ಉತ್ತರ ಕರ್ನಾಟಕ ಸೈಡು ಇದನ್ನು ಮಾಡೋದು ತುಂಬ ಅಂದರೆ ತುಂಬಾ ಜಾಸ್ತಿ ಮಾಡ್ತೇವೆ. ಹಾಗಾಗಿ ಈಗ ಇದನ್ನು ತೊಳಿಲಿಕ್ಕೆ ಇಡಬೇಕು. ಇಲ್ಲಿ ತವಾ ಕೂಡ ಕಾದಿದೆ. ಸ್ವಲ್ಪ ಹಾಗಲಕಾಯಿ ಹಾಕ್ತೀನಿ, ಎರಡು ಸತಿ ಕರಿತೇನೆ, ಒಂದೇ ಸತಿ ಕರಿದು ಬಿಡಲ್ಲ ಇವೆಲ್ಲ.
ನೋಡಿ, ಗುಂಡ ಗುಂಡ ಗಾಲಿ ಮಾಡಿ ಕರಿತಾ ಇದ್ದೀನಿ ಈ ಸತಿ. ಇರಲಿ, ಹಾಗೆ ಸ್ವಲ್ಪ ಡ್ರೈ ಆಗಿ ಕರಿತೇನೆ. ಆಮೇಲೆ ಬೇಕಾದ್ರೆ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಕರೆದ್ರೆ ಆಯಿತು. ಈಗ ಇದನ್ನು ನಿಮಗೆ ತೋರಿಸ್ಬೇಕಲ್ಲ, ಸರ್ವ್ ಮಾಡಿ ತೋರಿಸ್ತೇನೆ. ಇದರ ರೆಸಿಪಿ ಕೂಡ ಬರುತ್ತೆ, ತುಂಬ ಚೆನ್ನಾಗಿ ನೀಟಾಗಿ ಹಾಕ್ತೇನೆ ನಾನು. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಸುಡ್ತಾ ಇದೆ, ಹಿಡಿಲಿಕ್ಕಂತೂ ಬರ್ತಾ ಇಲ್ಲ ನೋಡಿ ಫ್ರೆಂಡ್ಸ. ಈಗ ಸರ್ವ್ ಮಾಡಿ ನಿಮಗೆ ತೋರಿಸ್ಬಿಡ್ತೇನೆ ನಾನು. ಮತ್ತೆ ಈಗ ಅದೊಂದಿಷ್ಟು ಚಪಾತಿ ಮಾಡಿ ಪದಾರ್ಥ ಮಾಡ್ತೇನೆ. ಪದಾರ್ಥ ಮಾಡಿ ಹಾಗಲಕಾಯಿ ಹುರಿತೇನೆ. ಹಾಗೆ ಪದಾರ್ಥ ಮಾಡ್ಕೋತ ನಿಮ್ಮ ಮತ್ತೆ ಸಿಗ್ತೇನೆ. ಹೇಗೆ ಬಂದಿದ್ದಾವೆ ಬಟ್ಟಿ ಕಡಬ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ please Prema vlogs in Kannada channel subscribe ಮಾಡ್ಕೊಳ್ಳಿ. ಬಟ್ಟಿ ಕಡುಬು ಅಂಥೇಳಿ ಕರಿತೇವೆ ಇದನ್ನು. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನು ಒಂದು ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಒಂದು ಬೌಲ್ ತುಂಬ ನಾನು ಬೆಲ್ಲನ ಹಾಕಿದ್ದೇನೆ. ಸ್ವಲ್ಪ ಪುಡಿ ಮಾಡಿ ಬೆಲ್ಲ ಹಾಕೊಂಡಿದ್ದೇನೆ ನೋಡಿ. ಸ್ವಲ್ಪ ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ನೀರನ್ನು ಕೂಡ ಸೇರಿಸಿದ್ದೇನೆ. ನೀರು ಜಾಸ್ತಿ ಸೇರಿಸ್ಲಿಕ್ಕೆ ಹೋಗಬೇಡಿ, ಚೆನ್ನಾಗಿರೋದಿಲ್ಲ, ಮತ್ತು ಅದು ಹೂರ್ಣ ಎಲ್ಲ ಮಿದುವಾಗಿಬಿಡುತ್ತೆ. ಈಗ ಬೆಲ್ಲ ಎಲ್ಲ ಕರಗಬೇಕು. ಇಲ್ಲಿ ಪಾಕ ಬರುವಂಥ ಅವಶ್ಯಕತೆ ಇರಲ್ಲ, ಬೆಲ್ಲ ಕರಗಿದ್ರೆ ಸಾಕು ನಮಗೆ. ಬೆಲ್ಲ ಕರಗಿದ್ರೆ ಬೆಲ್ಲದಲ್ಲಿ ಕಸ ಕಡ್ಡಿ ಇರುತ್ತೆ ಅಂಥೇಳಿ ನಾನಿಲ್ಲಿ ಇದನ್ನು ಸೋದಿಸ್ಕೊತಾ ಇದ್ದೀನಿ ನೋಡಿ ಎಲ್ಲವನ್ನು. ಇದರಲ್ಲಿ ಯಾಕಂದರೆ ಕಸ ಎಲ್ಲ ತುಂಬ ಇರುತ್ತಲ್ಲ, ಮತ್ತು ಚಿಕ್ಕ ಚಿಕ್ಕ ಕಲ್ಲುಗಳ ಪೀಸು ಇರ್ತವೆ. ಹಾಗಾಗಿ ನಾನಿಲ್ಲಿ ಸೋದಿಸ್ಕೊಂಡಿದ್ದೀನಿ. ಸೋದಿಸಿ ಎತ್ತಿ ತೆಗೆದಿಟ್ಟಿದ್ದೀನಿ. ನಾನು ಮತ್ತೆ ರಿಟರ್ನ್ ಅದೇ ಪಾತ್ರೆ ಇಟ್ಕೊಂಡಿದ್ದೇನೆ. ಬೆಲ್ಲದ ಎತ್ತಲ್ಲ, ಅದಕ್ಕೆ ಸೋದಿಸಿಟ್ಟಿರುವಂಥ ಮತ್ತೆ ಬೆಲ್ಲದ ನೀರನ್ನು ಹಾಕಿದ್ದೀನಿ. ಅದು ಸ್ವಲ್ಪ ಕುದಿಲಿಕ್ಕೆ ಸ್ಟಾರ್ಟ್ ಆಗಲಿ, ಕುದಿಬೇಕು ಚೆನ್ನಾಗಿ. ಅದಕ್ಕೆ ಇಲ್ಲಿ ನಾನು ಹಸಿ ತೆಂಗಿನಕಾಯಿನ ತೊಗೊಂಡಿದ್ದೇನೆ. ಮೇಲ್ಗಡೆದು ಮಾತ್ರ ತೊಗೊಂಡಿದ್ದೇನೆ ಹಸಿ ತೆಂಗಿನಕಾಯಿ. ಎಷ್ಟು ಒಂದು ಬೌಲ್ ಬೆಲ್ಲ ತೊಗೊಂಡಿದ್ದೆಲ್ಲ, ನಾವು ಎರಡು ಬೌಲ್ನಷ್ಟು ಹಸಿ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೇನೆ ನಾನಿಲ್ಲಿ. ಈಗ ಹಸಿ ತೆಂಗಿನಕಾಯಿ ತುರಿ ಎಲ್ಲವನ್ನು ಇದಕ್ಕೆ ಸೇರಿಸಿದ ಮೇಲೆ ಇದನ್ನು ಕುದಿಸ್ಕೋಬೇಕಾಗತ್ತೆ ನಾವು ಚೆನ್ನಾಗಿ. ಇದು ಕುದಿಬೇಕು. ನಾ ಇಲ್ಲಿ ನೀರು ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ತುಂಬಾ ಕಷ್ಟ ಆಗುತ್ತೆ ಕುದಿಸ್ಲಿಕ್ಕೆ. ಸ್ವಲ್ಪ ಅಂದರೆ ಬೆಲ್ಲ ಕರಗೋಕ್ಕೋಸ್ಕರ ಸ್ವಲ್ಪ ಹಾಕಿದರೆ ಈ ಥರ ನೋಡಿ. ಈಗ ಈಗ ನೋಡುವಾಗ ಏನು ಮಿಕ್ಸ್ ಆಗಲ್ಲಪ್ಪ ಇದು ಅನ್ನಿಸ್ತದೆ ನಿಮಗೆ, ಆದರೆ ಇಲ್ಲ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಹದವಾಗಿ ಮಿಕ್ಸ್ ಆಗುತ್ತೆ ನಮಗೆ. ಇಲ್ಲಿ ನೋಡಿ, ಇದೆಲ್ಲ ಈಗ ಮಿಕ್ಸ್ ಆಯ್ತು ನೋಡಿ. ಅಷ್ಟೊಂದು ನೀರು ಇನ್ನೂ ಉಳಿಯಿತು. ಕುದಿಬೇಕು ತುಂಬ ಚೆನ್ನಾಗಿ. ಇದು ಕುದ್ದು ಬೆಲ್ಲ ಕೊಬ್ಬರಿ ಹಿಡ್ಕೋಬೇಕು ಅಂದರೆ ನಮಗೆ ಕರೆಕ್ಟಾಗಿ ಹೂ ಇದು ಹೂರ್ಣ ರೆಡಿಯಾಗಿದೆ ಅಂತೇಳಿ ಗೊತ್ತಾಗುತ್ತೆ. ಇದು ಬಾಣಂತಿಯರಿಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಡೆಲಿವರಿ ಆದಾಗ ಈ ಥರ ಅಂದರೆ ಉತ್ತರ ಕರ್ನಾಟಕ ಸೈಡ್ ಇದನ್ನು ಮಾಡಿಕೊಡ್ತಾರೆ, ಮೇನಾಗಿ ಮಾಡಿಕೊಡ್ತಾರೆ ಇದನ್ನು. ಮೂರು ತಿಂಗಳವರೆಗೂ ಕೊಡ್ತಾರೆ ಇದನ್ನು. ಇಲ್ಲಿ ಏಲಕ್ಕಿ ಪೌಡರನ್ನು ನಾನು ಹಾಕ್ತಾ ಇದ್ದೀನಿ. ಆ ಏಲಕ್ಕಿ ಪೌಡರ್ ಮಾತ್ರ ಹಾಕಿದ್ದೀನಿ, ಬೇರೆ ಏನೂ ಹಾಕಲ್ಲ ಇದಕ್ಕೆ. ಡ್ರೈ ಫ್ರೂಟ್ಸ್ ಎಲ್ಲ ಆವಾಗ ಬಾಣಂತಿಯರಿಗೆ ಇದನ್ನ ಜಾಸ್ತಿ ಕೊಡೋಕ್ಕಾಗಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ರೆ ಅಂಥೇಳಿ ಇಲ್ಲಿ ಏಲಕ್ಕಿ ಪೌಡರ್ ಮಾತ್ರ ಹಾಕಿ ತೋರಿಸ್ತಾ ಇದ್ದೀನಿ ನಾನು. ಈಗ ಇದು ಚೆನ್ನಾಗಿ ಏಲಕ್ಕಿ ಪೌಡರ್ ಎಲ್ಲ ಮಿಕ್ಸ್ ಐತೆ ನೋಡಿ. ಬೆಲ್ಲದ ಪಾಕ ಇನ್ನೂ ಕೂಡ ಇದೆ, ಅದು ಇನ್ನೂ ನಮಗೆ ಮಿಕ್ಸ್ ಆಗಬೇಕು, ಇನ್ನೂ ಕುದಿಬೇಕು. ಆವಾಗ ಕರೆಕ್ಟಾಗಿ ಹದವಾಗಿ ನಮಗೆ ಬರುತ್ತೆ ಇದು. ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂಥೇಳಿ. ನೀವು ಟ್ರೈ ಮಾಡಿದ ಮೇಲೆ ಕಮೆಂಟನ್ನು ನಮಗೆ ಹಾಕಿ. ಈಗ ಇದು ನೀರೆಲ್ಲ ಆಗಿದೆ, ಸ್ವಲ್ಪ ಇದನ್ನು ಆರ್ಲಿಕ್ಕೆ ಬಿಡ್ತೇನೆ ಫ್ರೆಂಡ್ಸ್. ನೋಡಿ ಈಗ ತೆಗೆದು ತೋರಿಸ್ತಾ ಇದ್ದೀನಿ, ನೀರೇನೂ ಇಲ್ಲ. ಈಗ ಗ್ಯಾಸನ್ನು ಆಫ್ ಮಾಡ್ಕೋತೇನೆ. ಇದು ಆರಬೇಕು, ನಮಗೆ ಕೈಯಲ್ಲಿ ಹಿಡಿಯುವಷ್ಟಾಗಬೇಕು, ಅಂದರೆ ಕರೆಕ್ಟಾಗಿರುತ್ತೆ. ಇದು ಆರ್ಲಿ ಅಷ್ಟರಲ್ಲಿ ಇದಕ್ಕೆ ಹೊರಗಡೆ ಸೈಡ್ ಮಾಡುವಂಥ ಹೂರ್ಣ ಕಣಕ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಮಾಮೂಲಿ ಗೋಧಿ ಹಿಟ್ಟು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ಬೇಕಾದ್ರೆ ನೀವು ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಕೂಡ ಹಾಕಿ ಹಾಕೋಬಹುದು. ನಾನು ಇಲ್ಲಿ ಏನೂ ಇಲ್ಲ, ಉಪ್ಪು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇಲ್ಲಿ ಪೂರಿ ಹಿಟ್ಟಿನ ಹದಕ್ಕೆ ಅಥವಾ ಚಪಾತಿ ಹಿಟ್ಟಿನ ಹದಕ್ಕೆ ಗಟ್ಟಿಯಾಗಿ ಕಲಸ್ಬೇಕು. ಸ್ವಲ್ಪ ಗಟ್ಟಿನೇ ಕಲಸ್ಕೋಬೇಕು, ಸ್ಮೂತ್ ಆಗಿ ಇರಬಾರ್ದು. ನಮಗೆ ಬಟ್ಟಿ ಕಡುಬು ತುಂಬಾ ಮೆದು ಆಗ್ತಾವ. ಈಗ ಒಂದು ಐದು ನಿಮಿಷ ಇದನ್ನ ನೆನೆಲಿಕ್ಕೆ ಹಾಗೆ ಬಿಟ್ಬಿಡ್ತೀನಿ. ಐದು ನಿಮಿಷ ಆದ್ಮೇಲೆ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಐದು ನಿಮಿಷ ಆದ್ಮೇಲೆ ಸ್ವಲ್ಪ ಮತ್ತೆ ಮೆತ್ತಗಾಗಿರುತ್ತೆ. ಹಿಟ್ಟನ್ನು ಮಿದ್ಕೊಳ್ಬೇಕು. ಕೈಗೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಇಷ್ಟು ಉಳ್ಳೆನ ನಮಗೆ ಸಾಕು, ಚಿಕ್ಕ ಚಿಕ್ಕದಾಗಿ. ನೀವು ದೊಡ್ಡದು ಮಾಡ್ತೀನಿ ಅಂದ್ರೆ ದೊಡ್ಡದು ನೋಡಿ, ಇಷ್ಟೇ. ನಾವು ಪೂರಿಗೆಲ್ಲ ತಗೋತೀನಿ, ಪೂರಿಗಿಂತ ಇನ್ನೂ ತುಂಬಾನೇ ಚಿಕ್ಕದು ತಗೋಬೇಕಾಗತ್ತೆ. ಅದಕ್ಕೆ ಇಲ್ಲಿ ನಾನು ಒಂದು ತಗಡು, ನಿಮಗೆ ಇಲ್ಲಾಂದ್ರೆ ಸೀಟ್ ಮೇಲೆ ಮಾಡಿದ್ರಾಗತ್ತೆ. ಇಲ್ಲಿ ನಾನು ತಗಡ ಮೇಲೆ ಸ್ವಲ್ಪ ಹಿಟ್ಟಿಗೆ ಎಣ್ಣೆ ಹಚ್ಚಿ ಲಟ್ಟಿಸ್ಕೊತಾ ಇದ್ದೀನಿ. ನಾವು ಮಾಮೂಲಿ ಕರ್ಚಿಕಾಯಿ ಎಲ್ಲ ಮಾಡ್ತೀವಿ ನೋಡಿ, ಆ ಥರ ಲಟ್ಟಿಸಿದ್ರೆ ಸಾಕು. ನೋಡಿ ಇಷ್ಟು ಸೈಜ್ ಲಟ್ಟಿಸ್ಕೊಂಡಿದ್ದೀನಿ. ಇದನ್ನೀಗ ಇದೇ ಥರ ನಾವೆಲ್ಲವನ್ನು ಲಟ್ಟಿಸ್ಕೋಬೇಕು. ಇಲ್ಲಿ ಹೂರ್ಣ ನೋಡಿ ನಾನೊಂದು ಬೌಲಿಗೆ ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ. ಇದ್ರೊಳಗಡೆ ಈಗ ಸ್ಪೂನಿಂದ ಹಾಕ್ತೇನೆ. ಹೂರ್ಣ ಹದವಾಗಿ ಕರೆಕ್ಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ನಾನು ಕೈಯಲ್ಲೇ ತುಂಬ್ತೇನೆ, ನಿಮಗೆ ಕೆಳಗಡೆ ಇಟ್ಟು ಮಾಡ್ಕೋಬೋದು. ನನಗದು ಪ್ರಾಕ್ಟೀಸ್ ಇದೆ, ಅದಕ್ಕಾಗಿ ನಾನು ಕೈಯಲ್ಲೇ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ಒತ್ಕೋಬೇಕು ನಾವು, ಇಲ್ಲಾಂದ್ರೆ ನೀರಿಗೆ ಹಾಕಿ ಕುದಿಸ್ತೀವಲ್ಲ ಬಿಟ್ಟು ಹೋಗ್ಬಿಡುತ್ತೆ. ಈ ಥರ ಚೆನ್ನಾಗಿ ಒತ್ ಒತ್ಕೋಬೇಕು. ಇಲ್ಲಾಂದ್ರೆ ನಿಮಗೆ ಒತ್ಕೊಳ್ಳಿಕ್ಕೆ ಕಷ್ಟ ಅನಿಸಿದ್ರೆ ಈ ಥರ ಮಾಡ್ಕೊಳ್ಳಿ ಒಂದು ಡಿಸೈನ್. ಇದಕ್ಕೆ ನಾವು ಉತ್ತರ ಕರ್ನಾಟಕ ಸೈಡ್ ಏನಂತ ಕರಿತೀವಿ ಅಂದ್ರೆ ಮುರುಗಿ ಕಡಿಯುವುದು ಅಂತ ಹೇಳ್ತೀವಿ ನಾವು. ನೋಡಿ ಈ ಥರ ತಿರ್ಗಿಸ್ತಾ ಹೋಗ್ಬೇಕು ಒಂದು ಕೈಲಿ ಹಿಡಿದು, ತುಂಬಾ ಚೆನ್ನಾಗಿರುತ್ತೆ ನೋಡಿ ಡಿಸೈನ್ ಬಂತು. ಈ ನೀರಿಗೆ ಹಾಕಿದ್ರು ಏನ್ ಹಾಕಿದ್ರು ಒಡೆಯುವುದೇ ಇಲ್ಲ ಇದು ಯಾವ ಕಾರಣಕ್ಕೂ. ಅದಕ್ಕಾಗಿ ಈ ತರ ಎಲ್ಲವನ್ನು ನಾನೀಗ ರೆಡಿ ಮಾಡಿ ಇಟ್ಕೋತೇನೆ ನಿಮಗೆ. ನೋಡಿ ಇಲ್ಲಿ ಈ ತರ ರೆಡಿ ಮಾಡಿ ಇಟ್ಟಿದ್ದೇನೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಡಿಸೈನ್ ಮಸ್ತಾಗಿ. ಈಗ ಒಂದು ಸೈಡಲ್ಲಿ ಕಡವಂಗಿಯಲ್ಲಿ ನೀರು ಕುದಿಲಿಕ್ಕಿಟ್ಟಿದೆ, ನೀರು ಕುದೀತಾ ಇದೆ ಆಲ್ಮೋಸ್ಟ್. ಇಲ್ಲಿ ಇಷ್ಟು ನೀರು ಕುದಿಬೇಕು. ನೀರು ಕುದೀತಾ ಇರುವಂತದಕ್ಕೆ ನಾವು ಒಂದೊಂದೇ ಕಡಬನ, ಬಟ್ಟಿ ಕಡಬನ ಅದ್ರೊಳಗಡೆ ಬಿಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಬಿಸಿ ಬಿಸಿ ಬಟ್ಟಿ ಕಡಬದ ಮೇಲೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಅಬ್ಬಾ ಏನು ರುಚಿ ಅಂತೀರಿ ನೀವು. ಮಾಡಿ ನೋಡಿ ನೀವು ಒಮ್ಮೆ, ತುಂಬ ಚೆನ್ನಾಗಿರುತ್ತೆ ಇದು. ಈಗ ಹಾಕಿದ ತಕ್ಷಣ ಮುಟ್ಲಿಕ್ಕೆ ಹೋಗಬೇಡಿ. ಈಗ ಇದು ಕುದಿಬೇಕು, ಒಂದು ನಿಮಿಷ ಈ ಸೈಡ್ ಕುದೀತದೆ. ಇನ್ನು ತಿರುಗಿಸಿ ಹಾಕಬೇಕು ಮತ್ತೆ.
ಹಾಂ, ಆ ಥರ ನಾವು ಅಲ್ಲಿದಲ್ಲೇ ತಿರುಗಿಸ್ಕೋಬೇಕಾಗತ್ತೆ. ಬಿಸಿ ಬಿಸಿ ತಿಂದರೆ ಇದ್ರ ಟೇಸ್ಟೇ ಬೇರೆ ಫ್ರೆಂಡ್ಸ್, ಮಸ್ತಾಗಿರುತ್ತೆ. ಬಿಸಿ ಬಿಸಿ ತುಪ್ಪ ಹಾಕೊಂಡು ತಿಂದರೆ ಅಂತೂ ನೋಡಿಲಿ ಎರಡೂ ಸೈಡು ತುಂಬ ಚೆನ್ನಾಗಿ ನಾನು ಕುದಿಸ್ಕೊಂಡೆ, ಒಂದು ಕಡುಬನೂ ಒಡೆದಿಲ್ಲ ನೋಡಿ ಬಟ್ಟಿ ಕಡುಬು. ಇದನ್ನು ಡೆಲಿವರಿ ಆದಾಗೆ ಬಟ್ಟಿ ಕಡುಬು ಅಂಥೇಳಿ ಉತ್ತರ ಕರ್ನಾಟಕ ಸೈಡ್ ಎಲ್ಲರಿಗೂ ಕೊಡ್ತಾರೆ ಫ್ರೆಂಡ್ಸ. ನೀವು ಒಮ್ಮೆ ಬಟ್ಟಿ ಕಡುಬು ಯಾವಾಗ ಬೇಕಾದವ್ರು ಮಾಡ್ಕೊಂಡು ತಿನ್ಬೋದು, ಡೆಲಿವರಿ ಆದವ್ರು ಮಾತ್ರ ಅಂತಲ್ಲ, ಯಾರು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ನಾನಿಲ್ಲಿ ನಿಮಗೆ ಎಲ್ಲ ಆದಮೇಲೆ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರ ನೋಡೋದನ್ನು ಮರಿಲಿಕ್ಕೆ ಹೋಗ್ಬೇಡಿ, ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟು ನಮ್ಮ ಮೇಲೆ ಇರಲಿ ಫ್ರೆಂಡ್ಸ. ನೋಡಿ ಇಲ್ಲಿ ಕಟ್ ಮಾಡಿ ತೋರಿಸ್ತಾ ನೋಡಿ. ಈಗ ಇಲ್ಲಿ ಚಪಾತಿ ಮಾಡಿದ್ದೇನೆ, ಇಲ್ಲಿ ಬಟ್ಟಿ ಕಡುಬು ಮಾಡಿದ್ದೇನೆ ಫ್ರೆಂಡ್ಸ. ಹಸಿ ತೆಂಗಿನಕಾಯಿ ತಂದರೆ ನಮ್ಮ ಯಜಮಾನ್ರು ಜಾಸ್ತಿ ನಾನು ಮಾಡೋದಿದೆ, ಅದಕ್ಕೆ ಈ ಸತಿ ರೆಸಿಪಿಯಾಗಿ ತೋರಿಸ್ಬೇಕಂತೇಳಿ ಮಾಡಿದೆ. ಇಲ್ಲಿ ಸ್ವಲ್ಪ ಹಾಗಲಕಾಯಿ ಹುರಿದಿದ್ದೀನಿ, ಹಾಗೆ ಹರಿವೆ ಸೊಪ್ಪು. ಇದು ರಾತ್ರಿ ಊಟಕ್ಕೆ ಈಗ ಇಷ್ಟಾಗಿದೆ ಫ್ರೆಂಡ್ಸ. ಇದನ್ನು ಎತ್ತಿ ಸೈಡ್ ಇಡ್ತೇನೆ. ಮೇಲ್ಗಡೆ ಮುಚ್ಚಳ ಮುಚ್ಚಬೇಕು, ಇಲ್ಲಂದರೆ ಅಲ್ಲಿ ಎಲ್ಲ ಓಡಾಡ್ಲಿಕ್ಕೆ ಸ್ಟಾರ್ಟ್ ಆಕವು, ಅಲ್ಲಿ ಓದಿಡ್ತೇನೆ. ಈಗ ಯಜಮಾನ್ರು ಬಂದಿಲ್ಲ, ಅನ್ನ ಮಾಡು ಅಂದರೆ ನಾನಿಲ್ಲಿ ಅನ್ನ ಮಾಡ್ಬೇಕಂಥೇಳಿ ಗಂಜಿ ಅಕ್ಕಿ ಕೂಡ ಇಟ್ಕೊಂಡಿದ್ದೀನಿ. ಗಂಜಿ ಅಕ್ಕಿನೇ ಯಾಕೆ ಹಾಕಬೇಕಪ್ಪ ಅಂದರೆ ಶ್ರೇ ಇಲ್ಲಿ ಹರಿವೆ ಸೊಪ್ಪು ಮಾಡಿರೋದ್ರಿಂದ ಶ್ರೇಯನಿಗೆ ಗಂಜಿ ಅಕ್ಕಿ ಅನ್ನ ಬೇಕು. ಅದಕ್ಕಾಗಿ ಈಗ ಗಂಜಿ ಅಕ್ಕಿ ಅನ್ನದ ನೋಡ್ತೇನೆ ಫ್ರೆಂಡ್ಸ. ಯಜಮಾನ್ರು ಬಂದ ಮೇಲೆ ಕೇಳ್ತೇನೆ. ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿದ್ದೇನೆ, ಈಗ ಕಾಣ್ತದೆ ನೋಡಿ, ಎಲ್ಲ ಕ್ಲೀನ್ ಮಾಡಿದ್ದೇನೆ. ಇದು ಒಂದು ಪಾತ್ರೆ ಹಾಗಲಕಾಯಿ ಈಗ ಹುರಿದ್ನೆಲ್ಲ ಅದು ಉಳೀತು, ಉಳೀಲಿ. ನಾನೀಗ ಟೈಮ್ ತುಂಬ ಆಗಿದೆ, ಟೈಮ್ ಎಷ್ಟಾಗಿದೆ ಅಂಥೇಳಿ ತೋರಿಸ್ತೇನೆ ನಿಮಗೆ. ನೋಡಿ ಟೈಮ್ ಆರು ನಲ್ವತ್ತೊಂಬತ್ತಾಗಿದೆ. ಹದಿನ ಹದಿನೆಂಟು ಆರು ತೋರಿಸುತ್ತೆ ನಂದು, ಆರು ನಲ್ವತ್ತೊಂಬತ್ತಾಗಿದೆ ಅಂದರೆ ನಾನೀಗ ಹೊರಗೆ ಹೋಗ್ತೇನೆ. ಕಸ ಸ್ವಲ್ಪ ಇದೆ, ಬೆಂಕಿ ಕೊಡಬೇಕು. ಹಾಗೆ ಸ್ವಲ್ಪ ಗಿಡಕ್ಕೆ ನೀರಿದೆ, ಸ್ವಲ್ಪ ಸ್ವಲ್ಪ ಹಾಕಿದೆ. ಈಗ ಸ್ವಲ್ಪ ಸ್ವಲ್ಪ ಗಿಡಕ್ಕೆ ನೀರು ಕೂಡ ಹಾಕಬೇಕು. ಹಾಗಾಗಿ ಪೈಪಲ್ಲಿ ನೀರಿದೆಯೋ ಇಲ್ವೋ ಮೊದಲು ಚೆಕ್ ಮಾಡ್ತೇನೆ. ನೀರಿನ ಗ್ಯಾರಂಟಿ ಕೊಡ್ಲಿಕ್ಕೆ ಬರಲ್ಲ ಫ್ರೆಂಡ್ಸ್. ನೀರಿದ್ದರೆ ಇದು ಅಂಗಳ ತೊಳಿತೇನೆ, ತುಳಸಿ ಕಟ್ಟೆ ಮುಂದೆ ತೊಳಿಬೇಕು. ಹಾಗಾಗಿ ಟೈಮ್ ತುಂಬ ಆಗಿದೆ, ಇಲ್ಲೆಲ್ಲ ನೀರು ಬಿಟ್ಟಿದ್ದೇನೆ ಈಗ. ಹಾಗಾಗಿ ನಿಮಗೆ ಮತ್ತೆ ಸಿಗ್ತೇನೆ. ರಾತ್ರಿ ಊಟ ಮಾಡ್ತಾಯಿದ್ದೀವಿ. ಹರವೆ ಸೊಪ್ಪು ಪಲ್ಯ, ಬಟ್ಟಿ ಕಡುಬು, ಚಪಾತಿ, ಹಾಗಲಕಾಯಿ, ಮೆ ಮೊಸರು. ಇಲ್ಲಿ ಗಂಜಿ ಅನ್ನ ಕೂಡ ರೆಡಿ ಇದೆ. ಅನ್ನ ಬಸ್ಸಿಲ್ಲಲ್ಲ, ಗಂಜಿ ಅನ್ನ ಇದೆ. ಈಗ ಊಟದ ಮೇಲೆ ಹಾಕೋತೇವೆ ಫ್ರೆಂಡ್ಸ. ಯಜಮಾನ್ರು ಊಟ ಮಾಡತ್ತಾರು, ಇಲ್ಲಿ ಶ್ರೇಯಾ ಊಟ ಮಾಡತ್ತಾಳು. ಯಜಮಾನ್ರು ಸೆಕೆ ಇದೆ ಅಂಥೇಳಿ ಹಂಗೆ ಹಾಕ್ಕೊಂಡಿಲ್ಲ ಅವರು. ಖಾರ ಇದೆಯಾ ಪಲ್ಯ? ಇಲ್ಲಲ್ಲ, ಸರಿ ಉಂಟಾ? ಕಡುಬು ನೋಡು, ಸೂಪರಾಗಿದಾವೆ. ಆಯಿತು ಫ್ರೆಂಡ್ಸ, ಊಟ ಮಾಡಿದ್ಮೇಲೆ.